ನಾವಿವತ್ತು ನೂರು ದಿನದ ಓದುವ ಆಂದೋಲನ ಕಾರ್ಯಕ್ರಮದಲ್ಲಿ ಏಳನೇ ವಾರದ ಚಟುವಟಿಕೆನ ಮಾಡ್ತಾ ಇದ್ವಿ. ಅದರಲ್ಲಿ ಗುಂಪು ಎರಡಕ್ಕೆ ಏನ್ ಬಂದಿತ್ತಪ್ಪ ಅಂದ್ರೆ ಮಾತನಾಡು ಅಂತ ಬಂದಿದೆ. ಇಲ್ಲಿ ಏನ್ ಮಾಡ್ಬೇಕಪ್ಪ ನೀವು ಅಂದ್ರೆ, ನಿಮ್ಗೆ ಇಷ್ಟವಾದ ಲೇಖಕರ ಒಂದು ಕಥೆಯನ್ನ ತಗೊಂಡು ಇಬ್ರು ಜೊತೆ ಓದ್ಬೇಕು. ಆಮೇಲೆ ಆ ಲೇಖಕರ ಬಗ್ಗೆ ಸ್ವಲ್ಪ ನಿಮ್ಗೆ ಅನ್ಸಿದಂತ ಮಾಹಿತಿ ಹೇಳ್ಬೇಕು. ಆಮೇಲೆ ಆ ಕತೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ ಕೇಳ್ಬೇಕು. ಅರ್ಥ ಆಯ್ತಾ? ಸರಿ, ನನ್ನ ಕತೆ ಓದ್ರಿ.
ನಾವು ಇವತ್ತು ಕುವೆಂಪುರವರು ಬರೆದಿರುವ ಬೊಮ್ಮನಹಳ್ಳಿ ಕಿಂದರಿಜೋಗಿ ಎಂಬ ಕಥೆಯನ್ನು ಓದುತ್ತಿದ್ದೇವೆ.
ಬೊಮ್ಮನಹಳ್ಳಿ ಎಂಬ ಊರಿನಲ್ಲಿ ತುಂಬಾ ಇಲಿಗಳ ಕಾಟವಿತ್ತು. ಇಲಿಗಳ ಕಾಟದಿಂದ ಆ ಊರಿನ ಜನ ಬೇಸತ್ತಿದ್ದರು ಬೇಸತ್ತಿದ್ದರು. ಆ ಊರಿನ ಜನರೆಲ್ಲ ಊರಿನ ಗೌಡರ ಹತ್ತಿರ ಹೋಗಿ ಹೇಗಾದರೂ ಮಾಡಿ ಈ ಇಲಿಗಳ ಕಾಟದಿಂದ ತಮ್ಮಲ್ಲಿ ಕಾಪಾಡಬೇಕೆಂದು ಕೇಳಿಕೊಂಡರು. ಈ ಮಾತನ್ನು ಕೇಳಿದ ಗೌಡ ಯಾರು ಈ ಇಲಿಗಳಿಂದ ನಮ್ಮನ್ನು ರಕ್ಷಿಸುತ್ತಾ ಈ ಇಲಿಗಳನ್ನು ಇಲ್ಲಿಂದ ಓಡಿಸುತ್ತಾರೋ ಅವರಿಗೆ ಆರು ಸಾವಿರ ಚಿನ್ನದ ನಾಣ್ಯಗಳನ್ನು ಕೊಡುವುದಾಗಿ ಘೋಷಿಸಿದನು.
ಗೌಡ
ಇದನ್ನು ಕೇಳಿದ ಕಿಂದರಿ ಜೋಗಿ ಮರು ಮಾತಾಡದೆ ಕಿಂದರಿ ಜೋಗಿ ಕಟ್ಟೆಯ ಹಿಡಿಸಿದನು. ಬೀದಿಗೆ ಹೋಗಿ ಗಡ್ಡವ ನೀವುತ್ತ ಸುತ್ತಲೂ ನೋಡಿ ಮಂತ್ರವ ಬಾಯಲ್ಲಿ ಮಣಮಣ ಹಾಡಿ ಕಿಂದರಿ ಬಾರಿಸತೊಡಗಿದನು. ಜಗವನ್ನೇ ಮೋಹಿಸಿದ ನಾದ ಏನಿದು ಏನಿದು ಗಜಿಬಿಜಿಯಲ್ಲಿ ಊರನೆ ಮುಳುಗಿಪ ನಾದವಿರಲ್ಲಿ ಇಲಿಗಳು ಇಲಿಗಳು ಇಲಿಗಳ ಹಿಂಡು ಬಳಬಳ ಹರಿದವು ಇಲಿಗಳ ದಂಡು ಅನ್ನದ ಮಡಕೆ ನಗಲಿದವು ಟೋಪಿಯ ಗೂಡನ್ನು ತ್ಯಜಿಸಿದವು ಬಂದವು.
ನಾವಾಗ ನಾವೀಗ ಕತೆ ಓದ್ವಲ್ಲ ಬೊಮ್ಮನಹಳ್ಳಿ ಕಿಂದರಿಜೋಗಿ ಅಂತ, ಅದನ್ನ ಯಾರು ಬರೆದ್ರು?
ಕೇಳಿಸ್ಕೊಡ್ರಿ ಎಲ್ಲರೂ.
ಕುವೆಂಪು ಬರೆದರು. ಅವರು ಎಲ್ಲಿ ಹುಟ್ಟಿದರು?
ಶಿವಮೊಗ್ಗ ಜಿಲ್ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿ. ಅವರು ಎಲ್ಲಿ ಜನಿಸಿದರು?
ಯಾವಾಗ?
ಯಾವಾಗ ಜನಿಸಿದರು?
ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬ ಇಪ್ಪತ್ತೊಂಬತ್ತರಂದು ಜನಿಸಿದರು. ಅವರ ಪೂರ್ತಿ ಹೆಸರೇನು?
ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ.
ನೋಡಿ, ಆಗ್ಲೇ ಶರತ್ ಮತ್ತು ಶಾಲಿನಿ ನಿಮ್ಗೆ ಕತೆ ಹೇಳಿದ್ರು ಅಲ್ವಾ? ಕತೆ ಓದಿದ್ರು. ಈಗ ಅದ ಕತೆಯ ಸಾರಾಂಶನ ನಾನು ನಿಮ್ಗೆ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಒಂದು ಬೊಮ್ಮನಹಳ್ಳಿ ಎಂಬ ಒಂದು ಊರಿರುತ್ತೆ. ಅಲ್ಲಿ ಆ ಊರು ಚೆನ್ನಾಗಿರುತ್ತೆ. ಚೆನ್ನಾಗಿರ್ಬೇಕಾದ್ರೆ ಒಂದು ಸರಿ ಇಲಿಗಳ ಕಾಟ ಅಲ್ಲಿ ಜಾಸ್ತಿ ಆಗ್ಬಿಡುತ್ತೆ. ತುಂಬಾ ಇಲಿಗಳು, ಎಲ್ಲ ನೋಡಿದ್ರು ಇಲಿಗಳು, ಜನರು ವಾಸ ಮಾಡೋದೇ ತುಂಬಾ ಕಷ್ಟ ಆಗ್ಬಿಡುತ್ತೆ. ಹೀಗಿರ್ಬೇಕಾದ್ರೆ ಆ ಇಲಿಗಳಿಂದ ಬೇಸತ್ತಂತ ಜನರು ಏನ್ ಮಾಡ್ತಾರೆ, ಆ ಊರಿನ ಗೌಡ್ರು ಅಂತ ಇರ್ತಾರೆ. ಆ ಗೌಡ್ರ ಹತ್ರ ಹೋಗಿ ತಮ್ಮ ಕಷ್ಟನ ಹೇಳ್ಕೊತಾರೆ. ಎಲ್ಲಿದ್ರು ಬಿಡಲ್ಲ ಇಲಿಗಳು, ಎಲ್ಲಾ ಕಡೆನೂ ಅವೇ ಹರಿದಾಡ್ತಿರ್ತಾವ. ಅವಕ್ಕೆ ತುಂಬಾ ಹಿಂಸೆ ಅನ್ಸುತ್ತೆ ಜನಕ್ಕೆ. ಹಂಗಾಗಿ ಏನ್ ಮಾಡ್ತಾರೆ, ಊರಿನ ಗೌಡ್ರ ಹತ್ರ ಹೋಗಿ ತುಂಬಾ ಇಲಿಗಳ ಕಾಟ ಜಾಸ್ತಿ ಆಗ್ಬಿಟ್ಟಿದೆ, ಇದರಿಂದ ನಮ್ಗೆ ಹಿಂಗಾರು ಮಾಡಿ ರಕ್ಷಣೆ ಕೊಡಿ, ಇದನ್ನ ರಕ್ಷಿಸ್ರಿ, ಹಿಂಗಾರು ಮಾಡಿ ಊರಿನ ಇಲಿಗಳನ್ನೆಲ್ಲ ಓಡಿಸ್ಬಿಡ್ರಿ ಅಂತ ಹೇಳಿ ಗೌಡ್ರ ಹತ್ರ ಹೋಗಿ ತಮ್ಮ ಸಮಸ್ಯೆನ ಹೇಳ್ಕೊತಾರೆ. ಆ ಊರಿನ ಗೌಡ್ರು ಏನ್ ಮಾಡ್ತಾರಪ್ಪ ಅಂತ ಅಂದ್ರೆ, ಹೇಗಾದ್ರೂ ಮಾಡಿ ಇಲಿಗಳನ್ನ ಓಡಿಸ್ಬೇಕು, ಈ ಊರಿಂದ ಓಡಿಸ್ಬೇಕು, ನಮ್ನ ರಕ್ಷಣೆ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಒಂದು ಬಹುಮಾನವನ್ನ ಘೋಷಣೆ ಮಾಡ್ತಾರೆ. ಏನಪ್ಪಾ ಅಂದ್ರೆ, ಈ ಇಲಿಗಳನ್ನ ಇಲ್ಲಿಂದ ಯಾರು ಓಡಿಸ್ತಾರೋ, ಇಲಿಗಳನ್ನ ಈ ಊರಲ್ಲಿ ಯಾರು ಇಲ್ದಂಗ್ ಮಾಡ್ತಾರೋ ಅವರಿಗೆ ಆರು ಸಾವಿರ ಚಿನ್ನದ ನಾಣ್ಯಗಳನ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಅರ್ಥ ಆಯ್ತಾ?
ಆಮೇಲೆ
ಆಮೇಲೆ ಏನ್ ಮಾಡ್ತಾರೆ, ಇದನ್ನ ಕೇಳಿಸ್ಕೊಂಡಂತ ಕಿಂದರಿ ಜೋಗಿ ಆ ಊರಿಗೆ ಬರ್ತಾನೆ. ಅರ್ಥ ಆಯ್ತಾ?
ಆಮೇಲೆ
ಹ್ಮ್ ನೋಡ್ರಿ, ಈಗ ಇವರಿಬ್ರು ಕತೆ ಓದಿದ ನೀವು ಕೇಳಿಸ್ಕೊಂಡ್ರಿ. ಅದೇ ತರ ನಾನ್ ಈ ಕತೆ ಸಾಮರಸ್ಯ ಬೊಮ್ಮನಹಳ್ಳಿ ಎಂಬ ಆ ಕಿಂದರ ಜೋಗಿ ಕತೆ ಹೇಳಿದ ನೀವು ಕೇಳಿಸ್ಕೊಂಡ್ರಿ. ಈಗ ಇವರು ಈ ಕತೆ ಸಂಬಂಧಪಟ್ಟಂತೆ ಐದು ಕ್ವಶನ್ ಇಬ್ರು ಸೇರಿ ಐದು ಕ್ವಶನ್ ಪಟ್ಟಿ ಮಾಡಿದ್ದಾರೆ. ಆ ಕತೆ ಕೇಳಿಸ್ಕೊಂಡಿರೋ ನೀವೆಲ್ಲ ಈ ಕತೆ ಈ ಕ್ವಶನ್ ಏನ್ ಕೇಳ್ತಾರೆ ಅದಕ್ಕೆ ನೀವೆಲ್ಲ ಉತ್ತರ ಹೇಳ್ಬೇಕಾಯ್ತಾ? ಹೇಳಮ್ಮ ಪ್ರಶ್ನೆ.
ಯಾವ ಊರಿನಲ್ಲಿ ಇಲಿಗಳ ಕಾಟವಿತ್ತು?
ಬೊಮ್ಮನಹಳ್ಳಿಯಲ್ಲಿ ಇಲಿಗಳ ಕಾಟವಿತ್ತು.
ಊರಿನ ಜನರು ಯಾವುದರಿಂದ ಬೇಸತ್ತಿದ್ದರು?
ಊರಿನ ಜನರು ಇಲಿಗಳ ಕಾಟದಿಂದ ಬೇಸತ್ತಿದ್ದರು.
ಊರಿನ ಜನರು ಯಾರ ಹತ್ತಿರ ಹೋಗಿ ಇಲಿಗಳ ಕಾಟದಿಂದ ರಕ್ಷಿಸಬೇಕೆಂದು ಕೇಳಿಕೊಂಡರು?
ಊರಿನ ಜನರು ಗೌಡರ ಹತ್ತಿರ ಹೋಗಿ ಇಲಿಗಳನ್ನು ರಕ್ಷಿಸಲು ಕೇಳಿಕೊಂಡರು.
ಇಲಿಗಳನ್ನು ಓಡಿಸಲು ಯಾರು ಬಂದರು?
ಇಲಿಗಳನ್ನು ಓಡಿಸಲು ಕಿಂದರಿ ಬಂದರು.
ಯಾವ ಬಹುಮಾನ ಕೊಡುವುದಾಗಿ ಗೌಡರು ಘೋಷಿಸಿದರು?
ಆರು ಸಾವಿರ ಚಿನ್ನದ ನಾಣ್ಯಗಳನ್ನು ಕೊಡುವುದಾಗಿ
ಕೊಡುವುದಾಗಿ ಹ್ಮ್
ಕೊಡುವುದಾಗಿ ಘೋಷಿಸಿದರು.
ಕೊಡುವುದಾಗಿ
ಘೋಷಿಸಿದ್ರಲ್ವಾ? ಈ ಕತೆ ಚೆನ್ನಾಗಿ ಅರ್ಥ ಆಗೈತೆ ಅಂತ ಆಯ್ತು. ಓಕೆ.